B P L ration card ಹೊಂದಿದ ಜನರಿಗೆ ಬಿಗ್ ಶಾಕ್ ನೀಡಿದ ರಾಜ್ಯ ಸರ್ಕಾರ. ಸುಮಾರು ಮೂರು ಲಕ್ಷಕ್ಕೂ ಹೆಚ್ಚಿನ ರೇಷನ್ ಕಾರ್ಡ್ ಅನ್ನುವಂಥದ್ದು ರದ್ದಾಗಿವೆ. ರದ್ದಾದ ರೇಷನ್ ಕಾರ್ಡ್ ಹೊಂದಿದವರಿಗೆ ಇನ್ನು ಮುಂದೆ ರೇಷನ್ನು ಸಿಗಲ್ಲ, ರೇಷನ್ ಅಕ್ಕಿ ಹಣನೂ ಸಿಗಲ್ಲ. ಇನ್ನು ಮುಂದೆ ನಿಮಗೆ ಗೃಹಲಕ್ಷ್ಮಿ ಹಣ ಬರ್ತಾ ಇದ್ದರೆ ಗೃಹಲಕ್ಷ್ಮಿ ಹಣವೂ ಕೂಡ ಸಿಗೋದಿಲ್ಲ. ಹಾಗಾದರೆ ಯಾರೆಲ್ಲ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಲಾಗಿದೆ, ಇದರಲ್ಲಿ ನಿಮ್ಮ ಹೆಸರು ಇದೆಯಾ ಎಂಬುದನ್ನು ಯಾವ ರೀತಿ ಚೆಕ್ ಮಾಡೋದು ಮತ್ತು ಯಾವ ಕಾರಣಕ್ಕಾಗಿ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಲಾಗಿದೆ, ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಅದಕ್ಕೋಸ್ಕರ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಷನ್ ಬೆಲ್ ಬಟನ್ ಕೂಡ ಆನ್ ಮಾಡಿಕೊಳ್ಳಿ. ಹೌದು ಜನರೇ, ಇವಾಗ ರಾಜ್ಯ ಸರ್ಕಾರವು ತುಂಬಾ ಒಂದು ಸ್ಟ್ರಿಕ್ ಆಗಿರುವಂಥದ್ದು. ಇವಾಗಲೇ ಸುಮಾರು ಮೂರು ಲಕ್ಷಕ್ಕೂ ಅಧಿಕ ರೇಷನ್ ಕಾರ್ಡ್ಗಳನ್ನು ರಾಜ್ಯ ಸರ್ಕಾರವು ರದ್ದು ಮಾಡಿರುವಂಥದ್ದು. ಹಾಗಾದರೆ ಯಾರೆಲ್ಲ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಿದೆ ಅಂತ ನೋಡೋದಾದರೆ, ಬಿ ಪಿ ಎಲ್ ಕಾರ್ಡ್ ಹೊಂದಿರುವಂತಹ ರಾಜ್ಯ ಸರ್ಕಾರವು ಬಿಗ್ ಶಾಕ್ ನೀಡಿರುವಂಥದ್ದು. ಯಾರ್ಯಾರಿಗೆ ಅಂತಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಕಾರು, ಸೈಟು, ಮನೆ ಇದ್ದು ಸರ್ಕಾರದ ಸೌಲಭ್ಯಕ್ಕಾಗಿ ಆಸೆ ಬಿದ್ದವರು ಈ ಒಂದು ಬಿ ಪಿ ಎಲ್ ಕಾರ್ಡ್ಗಳನ್ನ ಮಾಡಿಸಿದ್ರಿ ಅಂತಂದರೆ ನೀವು ಇನ್ನು ಮುಂದೆ ಬಿ ಪಿ ಎಲ್ ಕಾರ್ಡ್ ಹೊಂದಿದ್ರೂ ಕೂಡ ಇನ್ನು ಮುಂದೆ ರದ್ದಾಗಿರುತ್ತೆ. ಯಾವುದೇ ಕಾರಣಕ್ಕೂ ನಿಮಗೆ ಇನ್ನು ಮುಂದೆ ರೇಷನು ಕೂಡ ಸಿಗಲ್ಲ, ಇನ್ನು ಮುಂದೆ ಗೃಹಲಕ್ಷ್ಮಿ ಹಣ ಬರ್ತಾಯಿದ್ರು ಅದು ಕೂಡ ಸಿಗಲ್ಲ ಅಂತ ಸರ್ಕಾರ ಒಂದು ಮಾಹಿತಿಯನ್ನು ಬಿಟ್ಟಿರುವಂಥದ್ದು. ಯಾಕೆ ಅಂತಂದರೆ ಸಾಕಷ್ಟು ಜನರು ಈ ಒಂದು ಹಣದ ಆಸೆಗೆ ಬಿದ್ದುಬಿಟ್ಟು ಸಾಕಷ್ಟು ಆಸ್ತಿ ಹೊಂದಿದ್ರು ಕೂಡ, ಕಾರ್ ಇದ್ದರೂ ಕೂಡ, ಹಾಗೆ ಹೊಲ ಇದ್ದರೂ ಕೂಡ ತುಂಬ ಜನರು ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಮಾಡಿಸ್ಬಿಟ್ಟು ಈ ಒಂದು ಯೋಜನೆ ಪ್ರತಿಫಲವನ್ನು ಪಡಿತಾ ಇದ್ದರು. ಹಾಗಾಗಿ ಸರ್ಕಾರವು ಎಚ್ಚೆತ್ತುಕೊಂಡಿರುವಂಥದ್ದು. ಇವಾಗ ಎಲ್ಲ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಲಾಗಿದೆ. ಅಂದರೆ ಯಾರೆಲ್ಲ ಅನಾವಶ್ಯಕವಾಗಿ ಈ ಒಂದು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನು ಮಾಡಿಸಿದ್ದಾರೆ ನೋಡಿ, ಅವರ ಒಂದು ರೇಷನ್ ಕಾರ್ಡ್ಗಳನ್ನು ಇವಾಗ ಸರ್ಕಾರವು ರದ್ದು ಮಾಡಿರುವಂಥದ್ದು. ಸುಮಾರು ಮೂರು ಲಕ್ಷಕ್ಕೂ ಅಧಿಕ ರೇಷನ್ ಕಾರ್ಡ್ಗಳನ್ನ ಸರ್ಕಾರವು ರದ್ದು ಮಾಡಿರುವಂಥದ್ದು. ಹಾಗಾಗಿ ಇನ್ನು ಮುಂದೆ ಈ ಒಂದು ಅನಾವಶ್ಯಕವಾಗಿ ರೇಷನ್ ಕಾರ್ಡ್ಗಳನ್ನ ಮಾಡಿಸುವಂಥವ್ರು, ಅಂದರೆ ಬಿ ಪಿ ಎಲ್ ಕಾರ್ಡನ್ನು ಯಾರು ಮಾಡಿಸ್ತಾರೆ ಅವರಿಗೆ ತುಂಬಾ ಕಠಿಣವಾದ ಕ್ರಮವೂ ಕೂಡ ಸರ್ಕಾರವು ನೀಡುವುದಾಗಿ ಇವಾಗ ಭರವಸೆಯನ್ನು ನೀಡಿರುವಂಥದ್ದು. ಏಕೆಂತಂದರೆ ಬಡವರಿಗೆ ಈ ಒಂದು ಯೋಜನೆಯ ಪ್ರತಿಫಲ ಅನ್ನೋದು ಸಿಗಬೇಕು, ಅವರು ಅಕ್ಕಿಯನ್ನು ಪಡಿಬೇಕು ಅನ್ನುವಂತಹ ದೃಷ್ಟಿಯಿಂದ ಸರ್ಕಾರವು ಈ ಒಂದು ಒಂದು ಕಠಿಣ ನಿರ್ಧಾರವನ್ನುವಂಥದ್ದು ಇವಾಗ ಕೈಗೊಂಡಿರುವಂಥದ್ದು. ಹಾಗಾಗಿ ಇವಾಗ ಮೂರು ಲಕ್ಷಕ್ಕೂ ಅಧಿಕ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡುವ ಮುಖಾಂತರ ಅವರಿಗೆ ಎಚ್ಚರಿಕೆಯನ್ನು ನೀಡಿರುವಂಥದ್ದು. ಇನ್ನು ನಿಮ್ಮ ಒಂದು ರೇಷನ್ ಕಾರ್ಡ್ ಕೂಡ ರದ್ದಾಗಿದೆ ಅಂತ ಯಾವ ರೀತಿ ನೋಡೋದು ಅಂತಂದರೆ ಸಿಂಪಲಾಗಿ ತಿಳ್ಕೊಂಬಿಡಿ. ಇಲ್ಲಿ ನೀವೇನಾದರೂ ಸುಮಾರು ನಾಲ್ಕು ಎಕರೆಗೂ ಹೆಚ್ಚಿನ ಒಂದು ಹೊಲವನ್ನು ಹೊಂದಿದ್ರಿ ಅಂತಂದರೆ, ಅಥವಾ ಕಾರು ಅಥವಾ ಇನ್ನಿತರ ವಾಹನಗಳನ್ನ ಹೊಂದಿದ್ರಿ ಅಂತಂದರೆ, ಸಾಕಷ್ಟು ಏನಾದರೂ ಟ್ಯಾಕ್ಸ್ಗಳನ್ನ ಕಟ್ತಾ ಇದ್ದೀರಿ ಅಂತಂದರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಅನ್ನುವಂಥದ್ದು ರದ್ದಾಗಿರುತ್ತೆ. ಇನ್ನು ಯಾರು ಕಟ್ತಾ ಇಲ್ಲ, ಯಾರು ಈ ಒಂದು ಆಸ್ತಿನ ಜಾಸ್ತಿ ಹೊಂದಿಲ್ಲ, ಅವರ ಒಂದು ರೇಷನ್ ಕಾರ್ಡ್ ಅನ್ನುವಂಥದ್ದು ಕಂಟಿನ್ಯೂ ಆಗಿ ಚಾಲ್ತಿಯಲ್ಲಿರುತ್ತೆ ಅಂತಲೇ ಹೇಳ್ಬೋದು. ಅವರು ಎಲ್ಲ ಯೋಜನೆಗಳ ಪ್ರತಿಫಲವನ್ನು ಪಡೆಯಬಹುದಾಗಿದೆ ಅಂತ ಸರ್ಕಾರವು ಒಂದು ಮಾಹಿತಿಯನ್ನು ತಿಳಿಸಿರುವಂಥದ್ದು. ಇದು ಸದ್ಯಕ್ಕೆ ಸರ್ಕಾರದಿಂದ ಬಂದಿರುವಂತಹ ಬಿಗ್ ಅಪ್ಡೇಟ್ ಆಗಿತ್ತು. ಇದೇ ರೀತಿ ನಿಮಗೆ ಹೆಲ್ಪ್ ಆಗುವಂಥ ವೀಡಿಯೋಸ್ಗಳು ಈ ಒಂದು ಚಾನಲಲ್ಲಿ ಸಿಗ್ತಾ ಇರುತ್ತೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಷನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. Thank you.